ಸರ್ವಜನ ವಶೀಕರಣ. ಹೌದು, ಇದೇನಿದು ವಶೀಕರಣ ನಿಜವಾಗ್ಲೂ ಇದು ನಡೆಯುತ್ತಾ? ಕೆಲವರಿಗೆ ಇದನ್ನು ಕೇಳ್ತಾ ಇದ್ದರೆ ಏನೋ ಒಂಥರ ಭಯ, ದಿಗಿಲು, ಏನೋ ಒಂದು ಕುತೂಹಲ ಎಲ್ಲವೂ ಇದ್ದೇ ಇರುತ್ತೆ. ಇನ್ನು ಕೆಲವರಿಗೆ ಇದು ಮೋಸ, ಇದು ನಡೆಯೋದಿಲ್ಲ, ಸುಮ್ಮನೆ ವಿನಾಕಾರಣ ಇದೆಲ್ಲ ಹೇಳಿ ಜನಗಳ ತಲೆ ಕೆಡಿಸ್ತಾರೆ ಅಂತಲೂ ಹೇಳ್ತಾರೆ. ಎಲ್ಲವೂ ಸತ್ಯ, ಆದರೆ ಯಾವುದು ಸುಳ್ಳು ಅದನ್ನು ಮೊದಲು ನಾವು ನೋಡ್ಕೊಳ್ಬೇಕು. ಜನವಶೀಕರಣ ಇದು ನಿಜವಾಗ್ಲೂ ಆಗುತ್ತಾ, ಖಂಡಿತ ನಡೆಯುತ್ತಾ? ಎಲ್ಲದರ ಬಗ್ಗೆ ನಾನು ನಿಮ್ಗೆ ಇವತ್ತು ಸಂಪೂರ್ಣವಾಗಿ ಕ್ಲಿಯರಿಟಿ ಮಾಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾನು ಹಾಕುವಂತಹ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ಲಭ್ಯವಾಗುತ್ತೆ. ನಿಮ್ಮ ಮನೆಯಲ್ಲೇನಾದರೂ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪ್ರತಿಷ್ಠಾಪಿಸಿ ಪ್ರತಿನಿತ್ಯ ಪೂಜೆ ಮಾಡ್ತಾ ಬನ್ನಿ. ಮಹಾಲಕ್ಷ್ಮಿ ಅನುಗ್ರಹ ನಿಮ್ಮ ಮನೆಯಲ್ಲಿ ಆಗೇ ಆಗುತ್ತೆ. ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಿ, ಯಾವ ಕೆಲಸ ಬೇಕಾದರೂ ಹಾಗೆ ಆಗುತ್ತೆ. ಅಷ್ಟು ಪವರ್ಫುಲ್ ಆದಂಥ ಯಂತ್ರ ಇದು. ಇನ್ನು ನಾನು ತಿಳಿಸಿರುವ ಹಾಗೆ ವಶೀಕರಣ ನಿಜವಾಗ್ಲೂ ನಡೆಯುತ್ತಾ? ಸುಮ್ಮ ಸುಮ್ಮನೆ ಏನೇನೋ ಹೇಳ್ತಾರೆ, ಇದಾಗುತ್ತಾ, ಇಲ್ಲ ಬರೀ ಮೋಸ ಮಾಡ್ತಾರೆ, ಇದೆಲ್ಲ ಗೊಂದಲಗಳು ನಿಮಗೆ ಇದ್ದೇ ಇರುತ್ತೆ. ಎಲ್ಲವೂ ಸತ್ಯ. ವಶೀಕರಣ ಆಗುತ್ತೆ, ವಶೀಕರಣ ಆಗಲ್ಲ, ಮೋಸನೂ ಆಗುತ್ತೆ. ಎಲ್ಲಿ ಯಾವಾಗ ಹೆಂಗೆ ಅಂದರೆ, ವಶೀಕರಣ ಯಾರಿಗೆ ಗೊತ್ತಿರೋದಿಲ್ಲ ಅವರೆಲ್ಲ ಇದನ್ನು ಮಾಡೋಕೆ ಹೋಗ್ತಾರೆ, ನಡೆಯಲ್ಲ. ಇನ್ನು ಕೆಲವರು ದುಡ್ಡು ಮಾಡಬೇಕು ಅಂತಲೇ ವಶೀಕರಣ ಗೊತ್ತಿಲ್ಲದೆ ಇದ್ರೂ ಮಾಡೋಕೆ ಹೋಗ್ತಾರೆ, ಆದ್ದರಿಂದನೂ ಕೂಡ ನಿಮಗೆ ಮೋಸ ಆಗುತ್ತೆ, ದುಡ್ಡು ಹೋಗುತ್ತೆ, ಮೋಸನೂ ಆಗುತ್ತೆ. ವಶೀಕರಣ ಯಾಕೆ ಮಾಡಬೇಕು, ಆಗೋದಾದರೂ ಯಾರಿಂದ ಅಂದರೆ, ಸಕಲ ವಿದ್ಯೆಗಳನ್ನು ಮೈಗೂಡಿಸಿಕೊಂಡು ಕಲಿತವರಿಗೆ ಮಾತ್ರ ವಶೀಕರಣ ಅನ್ನುವುದು ಆಗುತ್ತೆ. ಅಂದರೆ ಮನುಷ್ಯನ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಂಡು ಆ ವ್ಯಕ್ತಿಗೆ ಯಾವ ರೀತಿಯಲ್ಲಿ ಮಾತನಾಡಿಸಿ ಅವನನ್ನು ಸಂಭಾಳಿಸಿಕೊಂಡು ನಿಮ್ಮ ಮಾತುಗಳನ್ನು ಕೇಳುವ ಹಾಗೆ ಯಾರು ಮಾಡ್ಕೊಳ್ತಾರೋ ಅವರಿಗೆ ಕೂಡ ವಶೀಕರಣ ಅನ್ನುವುದು ಬಂದೇ ಬರುತ್ತೆ. ಹಿಪ್ನೋಟೈಸ್ ಅಂತ ಕರೀತಾರೆ. ಒಬ್ಬ ವ್ಯಕ್ತಿಯ ಮನಸ್ಸಿನ ಆಂತರ್ಯವನ್ನು ಅರ್ಥ ಮಾಡಿಕೊಂಡು ಅವನಿಗೆ ಹೇಗೆ ಹೇಳಬೇಕೋ ಹಾಗೆ ಹೇಳಿ ಅವನ ಮನಸ್ಸನ್ನು ಬದಲಾಯಿಸಿಕೊಂಡು ನಿಮ್ಮ ಎಡೆಗೆ ತೆಗೆದುಕೊಂಡು ಬರುವುದೇ ಈ ತಂತ್ರ, ಹಿಪ್ನೋಟೈಸ್, ಕನ್ನಡದಲ್ಲಿ ವಶೀಕರಣ. ಇದನ್ನು ಮಾಡೋಕ್ಕೆ ಅನೇಕ ತಂತ್ರಗಳನ್ನು ಅನುಸರಿಸಬೇಕು ಅನ್ನುವ ಅಗತ್ಯ ಇಲ್ಲ. ಬೇಕಾಗಿರುವುದು ನಾನು ತಿಳಿಸ್ಕೊಡುವ ಹಾಗೆ ಎರಡು ಪದಾರ್ಥಗಳು ಬೇಕು. ಅಂದರೆ ಮಲ್ಲಿಗೆ ಎಣ್ಣೆ ಮತ್ತು ಸುಗಂಧರಾಜ ಹೂವಿನ ಎಣ್ಣೆ. ಈ ಎರಡು ಹೆಣ್ ಎಣ್ಣೆಯನ್ನು ತೆಗೆದುಕೊಂಡು ಬಂದು ಅರಿಶಿಣವನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಕಲಸಿದ ನಂತರ ನೀವು ಯಾರನ್ನು ಇಷ್ಟಪಟ್ಟಿರ್ತೀರ, ಯಾವ ವ್ಯಕ್ತಿ ನಿಮ್ಮ ಮಾತುಗಳನ್ನು ಕೇಳಬೇಕು, ಯಾವ ವ್ಯಕ್ತಿಯ ಸ್ನೇಹವನ್ನು ನೀವು ಬಯಸುತ್ತಿರುತ್ತೀರಾ ಮತ್ತು ಯಾವ ವ್ಯಕ್ತಿ ಜೊತೆ ನೀವು ಮಾತಾಡಬೇಕು ಅಂದ್ಕೊಂಡಿರ್ತೀರ, ಯಾವ ವ್ಯಕ್ತಿಯನ್ನು ನೀವು ಮದುವೆ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರ, ಅಥವಾ ಯಾವ ವ್ಯಕ್ತಿಯಿಂದ ನೀವು ದುಡ್ಡನ್ನು ಈಸ್ಕೊಳ್ಬೇಕು ವಾಪಸ್ ಕೊಟ್ಟಿರೋದನ್ನು ಅಂದ್ಕೊಂಡಿರ್ತೀರ, ಅಂತಹ ವ್ಯಕ್ತಿಯನ್ನು ಆಕರ್ಷಣೆ ಮಾಡಿಕೊಳ್ಳುವುದು ಅಂದರೆ ನಿಮ್ಮ ಹತ್ರ ಸೆಳೆದುಕೊಂಡು ನೀವು ಹೇಳಿದ ಹಾಗೆ ಆ ವ್ಯಕ್ತಿ ಕೇಳಲು ಮಾಡಿಕೊಳ್ಳುವ ತಂತ್ರ ಇದು. ಅದಕ್ಕೆ ಬೇಕಾಗಿರುವುದು ಸುಗಂಧರಾಜ ಎಣ್ಣೆ, ಮಲ್ಲಿಗೆ ಹೂವಿನ ಎಣ್ಣೆ. ಇಷ್ಟನ್ನು ತೆಗೆದುಕೊಂಡು ಬಂದು ಅರಿಶಿಣವನ್ನು ಹಾಕಿ ಅದನ್ನು ಬೆರೆಸಬೇಕು. ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು ಅಂತಂದರೆ ಅರ್ಧ ಲೋಟ ಟೀ ಕುಡಿತೀರಲ್ಲ, ಆ ಲೋಟದಲ್ಲಿ ಅರ್ಧ ಅಥವಾ ಕಾಲು ಭಾಗ ಎರಡು ಮಿಕ್ಸ್ ಆಗಬೇಕು. ಅದನ್ನು ಎರಡು ತೆಗೆದುಕೊಂಡು ಕೈಯಲ್ಲಿ ಹಾಕ್ಕೊಂಡು ವನಸ್ಪತಿಯಿಂದ ಮಾಡಿರುವಂತಹ ಪೇಸ್ಟ್, ಈ ವನಸ್ಪತಿ ಎಲ್ಲಿ ಸಿಗುತ್ತೆ ನಾನು ಅದನ್ನು ಲಾಸ್ಟಲ್ಲಿ ಹೇಳ್ತೀನಿ. ಇದೆಲ್ಲ ಮಿಕ್ಸ್ ಮಾಡಿ ತಲೆಗೆ ಹಾಕೋಬೇಕು. ನೀವು ಯಾರ ಜೊತೆ ಮಾತಾಡಬೇಕು ಅಂದ್ಕೊಂಡಿರ್ತೀರೋ ಅವರ ಜೊತೆ ನೀವು ಮಾತಾಡಬೇಕಾದ್ರೆ ನಗ್ನಗ್ತಾ ಲವಲವಿಕೆಯಿಂದ ಮಾತಾಡ್ಕೊಂಬನ್ನಿ. ಖಂಡಿತವಾಗಿಯೂ ಅವರು ನೀವು ಹೇಳಿದ ಹಾಗೆ ಕೇಳ್ತಾರೆ. ಅಷ್ಟು ಸುಲಭನ ಇದು ಅಂತ ಅನ್ಕೋಬಹುದು, ಕಷ್ಟನೇ ಇದೆ. ಎಷ್ಟೋ ಜನ ವಶೀಕರಣ ಮಾಡಿಕೊಡ್ತೀವಿ ಅಂತ ಸುಳ್ಳು ಸುಳ್ಳು ಅಡ್ವರ್ಟೈಸ್ಮೆಂಟ್ ಎಲ್ಲ ಮಾಡಿ ನಿಮ್ಮಿಂದ ದುಡ್ಡು ವಸೂಲಿ ಮಾಡ್ತಾರೆ. ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ನೀವು ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋದಕ್ಕೂ ಆಗೋದಿಲ್ಲ, ಅಷ್ಟು ಕಷ್ಟ ಆಗೋಗುತ್ತೆ. ಆದರೆ ವಶೀಕರಣ ಒಳ್ಳೆ ಕೆಲಸಕ್ಕೆ ಬಳಸ್ಕೊಳ್ಳೋದಾದರೆ ಮತ್ತು ಇದರಿಂದ ಅನೇಕ ರೀತಿಯ ಲಾಭಗಳನ್ನು ಪಡೆಯಬೇಕು ಅನ್ನೋದಾದರೆ, ಯಾರಿಗೂ ಒಬ್ರಿಗೆ ಒಳ್ಳೆಯದಾಗುತ್ತೆ ಅನ್ನೋದಾದರೆ ಈ ವನಸ್ಪತಿ ಪೇಸ್ಟನ್ನು ತೆಗೆದುಕೊಂಡು ನಾವು ಹೇಳಿದ ಹಾಗೆ ಅದನ್ನು ಉಪಯೋಗಿಸಿ. ವನಸ್ಪತಿ ಪೇಸ್ಟ್ ಅಷ್ಟು ಸುಲಭವಾಗಿ ಎಲ್ಲರ ಕೈಯಿಂದಲೂ ಸಿಗೋದಿಲ್ಲ. ಇದು ವಂಶ ಪಾರಂಪರಿಕವಾಗಿ ಬಂದಿರುವ ಮನೆತನದ ಜ್ಯೋತಿಷ್ಯದವರಿಂದ ಮಾತ್ರ ಇದು ಕೆಲಸ ಆಗೇ ಆಗುತ್ತೆ. ಅಂತಹ ಮಾಂತ್ರಿಕ ಜ್ಯೋತಿಷ್ಯರು, ಪ್ರಧಾನ ತಾಂತ್ರಿಕರು ಕೀರ್ತಿ ಪ್ರಸಾದ್ ಗುರೂಜಿ ಅವರು ಒಬ್ಬರಿಂದಲೇ ಮಾತ್ರ ಇದು ಸಾಧ್ಯ ಆಗುತ್ತೆ. ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಈ ವಸ್ತುವನ್ನು ಕೇಳಿ ಪಡೆದುಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.